ನಡೀತಾ ಇದೆ ಇವತ್ತು ಫೋಟೋಗಳು ಬಂದಿದೆ ಅಲ್ಲಿ ಡ್ಯಾನ್ಸ್ ನಡೀತಾ ಇರುವಂತ ಡ್ಯಾನ್ಸ್ ನಡೀತೈತೆ ಎಣ್ಣೆ ಸಿಗ್ತೈತೆ ಅಫೀಮ್ ಸಿಗುತ್ತೆ ಗಾಂಜಾ ಸಿಗುತ್ತೆ ಬಿರಿಯಾನಿ ಸಿಗುತ್ತೆ ಇನ್ನೇನ್ ಬೇಕು ಅವ್ರ ಹೊರಗಡೆ ಇವೆಲ್ಲ ಕಷ್ಟ ಸಿಗೋದು ಅಲ್ಲಿ ಆರಾಮಾಗಿ ಸಿಗ್ತೈತೆ ಮತ್ತೆ ಇನ್ನೊಂದು ಮೊಬೈಲ್ ಕೊಟ್ಟು ಅಲ್ಲಿಂದ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಬೇರೆ ಬೇರೆ ಬಿಸ್ನೆಸ್ ಮ್ಯಾನ್ ದೇಶದಲ್ಲಿರೋ ಬಿಸ್ನೆಸ್ ಮ್ಯಾನ್ಗಳನ್ನು ಅಲ್ಲಿಂದ ಬ್ಲ್ಯಾಕ್ ಮೈಲ್ ಮಾಡಿ ದುಡ್ಡು ತರಿಸ್ಕೊಂಡು ಕೂಡ ಈ ಸರ್ಕಾರ ಸಹಾಯ ಮಾಡ್ತಾ ಇದೆ ಇಲ್ಲಿನ ಪೊಲೀಸ್ ಇಲಾಖೆ ಸಹಾಯ ಮಾಡ್ತಾ ಇದೆ ಇಲ್ಲ ಅಂದರೆ ಹೆಂಗೆ ಅವ್ರಿಗೆ ಅಷ್ಟೊಂದು ದುಡ್ಡು ಬರ್ತೈತೆ ಯಾಕೆಂದರೆ ಜೈಲುಗಳಲ್ಲಿ ನಿಮಗೆ ಈ ರೇಟಿಗೆ ಸಿಗೋಲ್ಲ ನೂರು ರೂಪಾಯಿ ಇರೋದು ಹತ್ತು ಸಾವಿರ ರೂಪಾಯಿ ಕೊಡಬೇಕಲ್ಲಿ ಲಕ್ಷಾಂತರ ರೂಪಾಯಿ ಕೊಡಬೇಕು ಇದಕ್ಕೆ ಕೋಟ್ಯಾಂತ ರೂಪಾಯಿ ಹಣ ಬೇಕು ಆ ಕೋಟ್ಯಾಂತ್ ರೂಪಾಯಿ ಹಣ ಎಲ್ಲಿಂದ ಬರುತ್ತೆ ಯಾರು ಕಳಿಸ್ಕೊಡ್ತಾರೆ ಈ ಭಯೋತ್ಪಾದಕರಿಗೆ ಇಷ್ಟೊಂದು ದುಡ್ಡು ಈ ರೌಡಿಗಳಿಗೆ ಇಷ್ಟೊಂದು ದುಡ್ಡು ಯಾರು ಕೊಡ್ತಾರೆ ಅಂದರೆ ಕಾಂಗ್ರೆಸ್ ಅವರು ಒಂದು ರೀತಿ ಮುಸ್ಲಿಂ ವಲೈಕೆ ಮಾಡೋ ಮುಖಾಂತರ ಫ್ರೀಯಾಗಿ ಬಿಟ್ಬಿಟ್ಟವ್ರ ಫ್ರೀ ಇದು ಫ್ರೀ ಇನ್ಮೇಲೆ ಜೈಲ್ ಫ್ರೀ ಇಷ್ಟಿನಿಂದ ಏನೇನೋ ಫ್ರೀ ಕೊಡ್ತಿದ್ದಲ್ಲ ಐದು ಗ್ಯಾರಂಟಿ ಹಾಂ ಫ್ರೀ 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 ಅಂತ ಈಗ ಜೈಲೊಳಗೆ ಹೋದ್ರೆ ರಾಜ್ಯಾತೀತ ರಾಜ್ಯಾತೀತ ಫ್ರೀ ಫ್ರೀ